ಶಿಶುಪಾಲನ ಯಾವಾಗಲೂ ಕೃಷ್ಣನನ್ನು ಬೈಯುತ್ತಲೇ ಇದ್ದಾನೆ. ಆ ಶಿಶುಪಾಲನಿಗೆ ನಾನು ಬೈಯುವುದು ತಪ್ಪು ಎಂದು ತಿಳಿಯದು. ಶಿಶುಪಾಲನೇ ಅಧರ್ಮದಲ್ಲಿ ಇರೋದು, ಕೃಷ್ಣನು ಅಧರ್ಮ ಮಾಡಿದ್ದಾನೆ ಎಂದುಕೊಳ್ಳುತ್ತಿದ್ದಾನೆ ಅವನು. ನನಗೆ ಬೇಕಿರುವ ಹುಡುಗಿಯನ್ನು ಇವನು ಎತ್ತುಕೊಂಡು ಹೋಗಿದ್ದಾನೆ ಎಂದುಕೊಳ್ಳುತ್ತಿದ್ದಾನೆ. ಆದರೆ ಆ ಹುಡುಗಿಗೆ ಇವನೆಂದರೆ ಇಷ್ಟವೇ ಇಲ್ಲ. ಆ ರುಕ್ಮಿಣಿಗೆ ಆ ರುಕ್ಮಿಣಿ ಕೃಷ್ಣನ ಜೊತೆಯಲ್ಲೇ ಹೋಗುತ್ತೇನೆ ಅನ್ನುತ್ತಾಳೆ. ಆದರೆ ಶಿಶುಪಾಲನಿಗೆ ಅದು ಇಷ್ಟ ಇಲ್ಲ. ಜೀವನವೆಲ್ಲ ಬೈಯುತ್ತಾ ಇದ್ದನು. ಕೊನೆಗೆ ಅನುಭವಿಸಿದನು. ಕೃಷ್ಣನು ಸಾಯಿಸಿದನ ಶಿಶುಪಾಲನನ್ನು? ಶಿಶುಪಾಲನು ಮಾಡಿದ ಅಧರ್ಮವೇ ಶಿಶುಪಾಲನನ್ನು ಸಾಯಿಸಿದೆಯಾ? ಶಿಶುಪಾಲನು ಮಾಡಿದ ಅಧರ್ಮವೇ ಶಿಶುಪಾಲನನ್ನು ಸಾಯಿಸಿದೆ, ಶಿಕ್ಷೆ ಕೊಟ್ಟಿದೆ. ಅಲ್ಲಿ ಕೃಷ್ಣನು ನಿಮಿತ್ತ ಮಾತ್ರ. ರಾವಣಾಸುರನನ್ನು ರಾಮನು ಸಾಯಿಸಲಿಲ್ಲ, ರಾವಣನು ಮಾಡಿದ ಪಾಪವೇ ಅವನನ್ನು ಸಾಯಿಸಿದೆ. ರಾಮನು ನಿಮಿತ್ತ ಮಾತ್ರನು. ಹಿರಣ್ಯಕಶ್ಯಪನನ್ನು ನರಸಿಂಹಸ್ವಾಮಿ ಸಾಯಿಸಲಿಲ್ಲ, ಹಿರಣ್ಯಕಶ್ಯಪನ ಪಾಪವೇ ಹಿರಣ್ಯಕಶ್ಯಪನನ್ನು ಸಾಯಿಸಿದೆ. ನಿನ್ನ ಪಾಪವೇ ನಿನ್ನನ್ನು ಸಾಯಿಸಿದಾಗ ನಿನ್ನ ಪುಣ್ಯವೇ ನಿನ್ನನ್ನು ರಕ್ಷಿಸುತ್ತದೆ. ನಿನ್ನನ್ನು ರಕ್ಷಿಸುವನು, ನಿನ್ನನ್ನು ಶಿಕ್ಷಿಸುವವನು ಇನ್ನೊಬ್ಬರು ಯಾರೂ ಇಲ್ಲ. ನೀನು ಮಾಡಿದ ಪಾಪವೇ ನಿನ್ನನ್ನು ಶಿಕ್ಷಿಸುತ್ತದೆ, ನೀನು ಮಾಡಿದ ಪುಣ್ಯವೇ ನಿನ್ನನ್ನು ರಕ್ಷಿಸುತ್ತದೆ. You create your own reality all the time. ನಿನ್ನ ವಾಸ್ತವಕ್ಕೆ ನೀನೇ ಸೃಷ್ಟಿಕರ್ತ, ಇನ್ನೊಬ್ಬರು ಯಾರೋ ಸೃಷ್ಟಿಕರ್ತರಲ್ಲ. ನೀನು ಪಾಪ ಮಾಡುತ್ತೀಯಾ? ಮಾಡು, ನಿನ್ನ ಪಾಪವೇ ನಿನ್ನನ್ನು ಶಿಕ್ಷಿಸುತ್ತದೆ. ನೀನು ಪುಣ್ಯ ಮಾಡುತ್ತೀಯಾ? ಮಾಡು, ನಿನ್ನ ಪುಣ್ಯವೇ ನಿನಗೆ ಭೋಗವನ್ನು ಉಂಟು ಮಾಡುತ್ತದೆ. My dear friends, ಮತ್ತೆ ಮತ್ತೆ ತಿಳಿದುಕೊಳ್ಳೋಣ. ಸತ್ಯ, ಅದರಿಂದ ಜ್ಞಾನ, ಜ್ಞಾನದಿಂದ ಧರ್ಮ, ಧರ್ಮದಿಂದ ಪುಣ್ಯ, ಪುಣ್ಯದಿಂದ ಭೋಗ, ಭೋಗದಿಂದ ಸುಖ ಬರುತ್ತದೆ. ಅಸತ್ಯ, ಅಸತ್ಯದಿಂದ ಅಜ್ಞಾನ, ಅಜ್ಞಾನದಿಂದ ಅಧರ್ಮ, ಅಧರ್ಮದಿಂದ ಪಾಪ, ಪಾಪದಿಂದ ರೋಗ, ರೋಗದಿಂದ ದುಃಖ ಬರುತ್ತದೆ.
ಧರ್ಮ ಎಂದರೆ ಅಹಿಂಸ, ಅಧರ್ಮ ಎಂದರೆ ಹಿಂಸೆ. ಆ ಕೋಳಿಯನ್ನು ಕೊಯ್ಯುವುದು, ಮೇಕೆಯನ್ನು ಕೊಯ್ಯುವುದು ನನ್ನ ಹೊಟ್ಟೆಯನ್ನು ತುಂಬಿಸಲು ಎಷ್ಟು ಅಧರ್ಮವೋ, ಲೆಕ್ಕವಿಲ್ಲದಷ್ಟು ಅಧರ್ಮ. ಪ್ರಪಂಚವೆಲ್ಲ ಅಧರ್ಮದಲ್ಲಿದೆ. ಕರೋನಾಗೆ ವ್ಯಾಕ್ಸಿನ್ ಕಂಡುಕೊಳ್ಳುತ್ತಾರಂತೆ ರಾಮಚಂದ್ರ. ಅಂದರೆ ಉತ್ತರ ಧ್ರುವಕ್ಕೆ ಹೋಗುವವನು ದಕ್ಷಿಣ ಧ್ರುವಕ್ಕೆ ಹೋಗುತ್ತಿದ್ದಾನೆ. ಉತ್ತರ ಧ್ರುವ ಯಾವ ಕಡೆ ಇದ್ದರೆ ಆ ಕಡೆ ಹೋಗಬೇಕು. ಆದರೆ ಉತ್ತರ ಧ್ರುವ ಎಂದುಕೊಂಡು ದಕ್ಷಿಣ ಧ್ರುವದ ಕಡೆಗೆ ಹೋಗುತ್ತಿದ್ದಾನೆ. ವ್ಯಾಕ್ಸಿನ್ ಕಂಡುಕೊಳ್ಳುವುದಕ್ಕೆ ಹೋಗುತ್ತಿದ್ದಾನೆ ರಾಮಚಂದ್ರ. ಪಾಪ ನಿರ್ಮೂಲನೆಗಾಗಿ ಹೋಗಬೇಕು ಹೊರತು ವ್ಯಾಕ್ಸಿನ್ ಕಂಡುಕೊಳ್ಳುತ್ತಾನಾ ಏನು? ಏನು ಕಂಡುಕೊಳ್ಳುತ್ತಾನೆ ವ್ಯಾಕ್ಸಿನ್ ಅನ್ನು? ಆಧ್ಯಾತ್ಮಿಕ ಶಾಸ್ತ್ರಜ್ಞರಿಗೇ ತಿಳಿಯುತ್ತದೆ ರೋಗ ಏಕೆ ಬಂದಿದೆ, ಹೇಗೆ ಹೋಗುತ್ತದೆ ಎಂದು. ಆಧ್ಯಾತ್ಮಿಕ ಶಾಸ್ತ್ರಜ್ಞರು ಆಗದವರೆಗೆ ರೋಗ ಹೇಗೆ ಬಂದಿದೆ ಗೊತ್ತಾಗುವುದಿಲ್ಲ, ಹೇಗೆ ಹೋಗುತ್ತದೆ ಎನ್ನುವುದು ಗೊತ್ತಾಗುವುದಿಲ್ಲ. ಅದು ಹೇಗೆ ಬಂದಿದೆ ಅಂತ ಗೊತ್ತಿಲ್ಲಂದರೆ ಹೇಗೆ ಹೋಗುತ್ತದೆ ಎಂದು ಹೇಗೆ ತಿಳಿಯುತ್ತದೆ? ರೋಗ ಬಂದಿರುವ ವಿಧಾನ ಆಧ್ಯಾತ್ಮಿಕ ಶಾಸ್ತ್ರಜ್ಞರಿಗೇ ಗೊತ್ತು, ರೋಗ ಹೋಗುವ ವಿಧಾನ ಕೂಡ ಆಧ್ಯಾತ್ಮಿಕ ಶಾಸ್ತ್ರಜ್ಞರಿಗೇ ಗೊತ್ತು. ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಶ್ರೇಷ್ಠ ಆಧ್ಯಾತ್ಮಿಕ ಶಾಸ್ತ್ರಜ್ಞರು, ಆಧ್ಯಾತ್ಮಿಕ ಶಾಸ್ತ್ರ ಪರಿಶೋಧಕರು. ರೋಗ ಏಕೆ ಬಂದಿದೆ ಗೊತ್ತು, ರೋಗ ಹೇಗೆ ಹೋಗುತ್ತದೆ ಗೊತ್ತು. ಈ ಕಣ್ಣಿಗೆ ಕಾಣಿಸದ ವಿಷಯಗಳು ಎಷ್ಟೋ ಇವೆ. ಈ ಕಣ್ಣಿಗೆ ಕಾಣಿಸದ ವಿಷಯಗಳು ತಿಳಿದುಕೊಳ್ಳುವುದೇ ಆಧ್ಯಾತ್ಮಿಕತೆ. ಈ ಕಣ್ಣಿಗೆ ಕಾಣಿಸದ ವಿಷಯಗಳು ತಿಳಿದುಕೊಂಡರೆ ಕಣ್ಣಿಗೆ ಕಾಣಿಸುವ ವಿಷಯಗಳ ಬಗ್ಗೆ ನಮಗೆ ಜಾಗೃತಿ ಬರುತ್ತದೆ. ನಮಗೆ ತಿನ್ನುವುದರಲ್ಲಿ ಜಾಗೃತಿ ಬರುತ್ತದೆ, ಮಾತನಾಡುವುದರಲ್ಲಿ ಜಾಗೃತಿ ಬರುತ್ತದೆ. ಧ್ಯಾನದಿಂದಲೇ ಅಸತ್ಯದಿಂದ ಸತ್ಯದ ಕಡೆ ಬರುತ್ತೇವೆ. ಧ್ಯಾನದಿಂದಲೇ ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಬರುತ್ತೇವೆ. ಧ್ಯಾನದಿಂದಲೇ ಅಂಧಕಾರದಿಂದ ಬೆಳಕಿನ ಕಡೆಗೆ ಬರುತ್ತೇವೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ ಎಂದು ಬೇಡಿಕೊಳ್ಳುತ್ತಿರುವಾಗ ಅದರ ಉತ್ತರ ಧ್ಯಾನ ಮಾಡಯ್ಯ ಎಂದು ಬರುತ್ತದೆ. ನೀನು ಧ್ಯಾನ ಮಾಡಿದರೆ ನೀನು ಅಸತ್ಯದಿಂದ ಸತ್ಯದ ಕಡೆಗೆ ಬರುತ್ತೀಯ, ಅಂಧಕಾರದಿಂದ ಪ್ರಕಾಶದ ಕಡೆಗೆ ಬರುತ್ತೀಯ, ಮೃತ್ಯುವಿನಿಂದ ಅಮೃತತ್ವ ಕಡೆಗೆ ಬರುತ್ತೀಯ. ತಂದೆ ತಂದೆ ನೀನು ಧ್ಯಾನ ಮಾಡಯ್ಯ ಎಂದು ಯಾರು ಅನ್ನುತ್ತಿದ್ದಾರೆ? ಧ್ಯಾನ ಅನ್ನುತ್ತಿದೆ. ಧ್ಯಾನ ಮಾಡಯ್ಯ ಎಂದು ಧ್ಯಾನ ಹೇಳುತ್ತಿದೆ. ತಸ್ಮಾತ್ ಯೋಗಿ ಭವ ಅರ್ಜುನ ಎಂದಿದ್ದಾನೆ ಶ್ರೀಕೃಷ್ಣನು. ಯಾರು ಶ್ರೀಕೃಷ್ಣ? ಯೋಗೀಶ್ವರನು.
ನೀನು ದುಃಖದಿಂದ ಸುಖದ ಕಡೆಗೆ ಬರಬೇಕಾ? ನೀನು ರೋಗದಿಂದ ಭೋಗದ ಕಡೆಗೆ ಬರಬೇಕಾ? ಧ್ಯಾನ ಮಾಡಯ್ಯ. ಧ್ಯಾನ ಸರ್ವರೋಗ ನಿವಾರಣಿ, ಸಕಲ ಭೋಗಕಾರಿಣಿ, ಸತ್ಯಜ್ಞಾನ ಪ್ರಸಾದಿನಿ. ಆದ್ದರಿಂದ ಪಿರಮಿಡ್ ಮಾಸ್ಟರ್ಸ್ ಏನನ್ನುತ್ತಿದ್ದಾರೆ? ಧ್ಯಾನಂ ಶರಣಂ ಗಚ್ಚಾಮಿ ಅನ್ನುತ್ತಿದ್ದಾರೆ. ಧ್ಯಾನಂ ಏವ ಶರಣಂ ವಯಂ ಅನ್ನುತ್ತಿದ್ದಾರೆ. ಆ ಧ್ಯಾನದಿಂದ ಎಲ್ಲವೂ ತಿಳಿಯುತ್ತವೆ. ನಿನಗೆ ಸತ್ಯ ತಿಳಿಯುತ್ತದೆ, ಜ್ಞಾನ ಬರುತ್ತದೆ, ಧರ್ಮ ತಿಳಿಯುತ್ತದೆ, ಪುಣ್ಯವೆಂದರೇನೆಂದು ತಿಳಿಯುತ್ತದೆ. ಭೋಗದೊಳಗೆ ಬರುತ್ತೀಯ ತಂದೆ, ಧ್ಯಾನ ಮಾಡು. ಯಾರು ಯಾವ ದುಃಖದಿಂದ ಬಂದರೂ ನಾವು ಏನು ಹೇಳುತ್ತೇವೆ? ಒಂದು ಚೀಟಿ ಬರೆದು ಕೊಡುತ್ತೇವೆ, ಧ್ಯಾನ ಮಾಡು, ಹಗಲು ರಾತ್ರಿ. ಎರಡು ಸೊನ್ನೆ ಇಡುತ್ತೇವೆ. ವೈದ್ಯರು ಕೊಡುತ್ತಾರಲ್ಲ, ಮಾರ್ನಿಂಗ್ ಡೋಸು, ಈವ್ನಿಂಗ್ ಡೋಸು. ಧ್ಯಾನ ಎಂದು ಒಂದು ಸೊನ್ನೆ ಇಟ್ಟು ಬೆಳಗ್ಗೆ, ಮತ್ತೆ ಧ್ಯಾನ ಎಂದು ಇನ್ನೊಂದು ಸೊನ್ನೆ ಇಟ್ಟು ಈವ್ನಿಂಗ್. ಹಗಲು ರಾತ್ರಿ ಧ್ಯಾನ. ಇದೇ ನಿನ್ನ ಚೀಟಿ. ಸರ್, ಪಕ್ಕದವನಿಗೂ ಇದೇ ಚೀಟಿ, ಎಲ್ಲರಿಗೂ ಒಂದೇ ಚೀಟಿ ತಂದೆ, ಎಲ್ಲರಿಗೂ ಒಂದೇ ಚೀಟಿ ಕೊಡುತ್ತೇವೆ. ತಲೆನೋವು ಬಂದರೂ ಅದೇ ಚೀಟಿ, ಕ್ಯಾನ್ಸರ್ ಬಂದರೂ ಅದೇ ಚೀಟಿ, ಕರೋನಾ ಬಂದರೂ ಅದೇ ಚೀಟಿ. ಒಬ್ಬ ಬರುತ್ತಾನೆ, ಸರ್ ನನ್ನ ಹೆಂಡತಿ ಡೈಲಿ ಹೊಡೆಯುತ್ತಿದ್ದಾಳೆ ಸಾರ್ ಅಂತಾನೆ. ಒಂದು ಚೀಟಿ ಕೊಡುತ್ತೇವೆ, ಹಗಲು ರಾತ್ರಿ ಧ್ಯಾನ ಮಾಡು. ಅವನು ವಾರದ ನಂತರ ಬಂದು, ನನ್ನ ಹೆಂಡತಿ ನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ, ಈ ಮಧ್ಯೆ ಹೊಡೆಯುವುದು ಬಿಟ್ಟಿದ್ದಾಳೆ ಅನ್ನುತ್ತಾನೆ. ನಮ್ಮ ಹತ್ತಿರ ಒಂದೇ ಚೀಟಿ ಇರುತ್ತದೆ. ಒಂದು ಸೊನ್ನೆ ಧ್ಯಾನ ಬೆಳಿಗ್ಗೆ ಗಂಟೆ ಸಮಯ, ರಾತ್ರಿ ಇನ್ನೊಂದು ರೌಂಡು ಧ್ಯಾನ ಗಂಟೆ ಸಮಯ. ನಿನ್ನ ವಯಸ್ಸು ಎಷ್ಟೋ ಅಷ್ಟು ನಿಮಿಷಗಳು. ಇಪ್ಪತ್ತು ವರ್ಷಗಳ ವಯಸ್ಸು ಇದ್ದರೆ ಇಪ್ಪತ್ತು ನಿಮಿಷಗಳು, ಅರವತ್ತು ವರ್ಷಗಳ ವಯಸ್ಸಿದ್ದರೆ ಒಂದು ಗಂಟೆ ಸಮಯ. ನಮ್ಮ ರೆಕಮೆಂಡೇಶನ್, ನಮ್ಮ ಡೋಸೇಜ್, ಎಷ್ಟು ಡೋಸ್ ಬಳಸಬೇಕು? ನಿನ್ನ ವಯಸ್ಸೆಷ್ಟು? ಇಪ್ಪತ್ತು ವರ್ಷ, ಆದರೆ ಇಪ್ಪತ್ತು ನಿಮಿಷ ಮಾಡು. ನಿನ್ನ ವಯಸ್ಸೆಷ್ಟು? ಅರವತ್ತು ವರ್ಷಗಳು, ಅಂದರೆ ಅರವತ್ತು ನಿಮಿಷ ಮಾಡು. ಮೂರ್ಖ, ಬೆಳಿಗ್ಗೆ ಸಂಜೆ ಮಾಡು, ಹಗಲು ರಾತ್ರಿ ಎರಡು ಸಲ ದಿನಕ್ಕೆ. ಸರ್, ನನ್ನ ರೋಗ ಹೋಗುತ್ತಾ? ಹೋಗುತ್ತದೆ ತಂದೆ. ನನ್ನ ಹೆಂಡತಿ ಹೊಡೆಯದೇ ಇರುತ್ತಾಳಾ? ಹೊಡೆಯದಿಲ್ಲ ತಂದೆ ಇನ್ನಿಂದ. ನಾನು ಕುಡಿಯುವುದನ್ನು ಬಿಡುತ್ತೇನಾ? ಧ್ಯಾನ ಮಾಡು, ನಿನ್ನ ಕುಡಿತ ಹೋಗುತ್ತದೆ. ಪ್ರಪಂಚವೆಲ್ಲ ಈ ಚೀಟಿಯೇ ಇರುತ್ತದೆ ಮುಂದೆ ಬರುವ ದಿನಗಳಲ್ಲಿ, ಇನ್ಯಾವ ಚೀಟಿ ಇರುವುದಿಲ್ಲ. ಹಗಲು ಗಂಟೆ, ರಾತ್ರಿ ಗಂಟೆ, ಇದೇ ಚೀಟಿ.
ನಿನ್ನ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷಗಳು ಮಾಡಲೇಬೇಕು ನೀನು. ನೀನು ಐವತ್ತು ನೀನು ಐವತ್ತು ವರ್ಷಗಳ ವಯಸ್ಸಿನವನು ಆದರೆ ಐದು ನಿಮಿಷಗಳು ಮಾಡಿದರೆ ಲಾಭವಿಲ್ಲ, ಡೋಸ್ ಸರಿ ಹೋಗದು. ನೀನು ಐವತ್ತು ವರ್ಷಗಳ ವಯಸ್ಸಿನವನಾದರೆ ಐವತ್ತು ನಿಮಿಷ ಮಾಡಲೇಬೇಕು. ನೀನು ಐದು ವರ್ಷಗಳ ವಯಸ್ಸಿನವನಾದರೆ ಐವತ್ತು ನಿಮಿಷಗಳು ಬೇಕಾಗಿಲ್ಲ, ಡೋಸ್ ಹೆಚ್ಚಾಗುತ್ತದೆ. ಐದು ನಿಮಿಷ ಸಾಕು, ನಿನ್ನ ಡೋಸ್ ಅದು. ಆದ್ದರಿಂದ ನಿನ್ನ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ ಮಾಡು ತಂದೆ ಎಂದು ಈ ಚೀಟಿಯನ್ನು ಬರೆದುಕೊಡುತ್ತೇವೆ. ಯಾರು ಬಂದರು? ರೋಗಿ ಬಂದರು. ಯಾವ ರೋಗವಾದರೂ ಸರಿ, ಒಂದೇ ಚೀಟಿ. Only one recommendation. This recommendation is based upon absolute truth, absolute righteousness. ಈ ದಿನ ಧರ್ಮದ ಎರಡನೇ ಭಾಗವನ್ನು ತಿಳಿದುಕೊಂಡಿದ್ದೇವೆ ನಾವು. ಮೊನ್ನೆ ಮೊದಲನೆಯ ಭಾಗವನ್ನು ತಿಳಿದುಕೊಂಡಿದ್ದೇವೆ. ಇದು ಧರ್ಮ ಟು, ಇಲ್ಲಂದ್ರೆ ಧರ್ಮೋ ರಕ್ಷಿತ ರಕ್ಷಿತಃ ಟು ಎಂದು ನಾಮಕರಣ ಮಾಡಿಕೊಳ್ಳೋಣ. ನಮ್ಮ ಜ್ಞಾನ ನವರತ್ನಗಳಲ್ಲಿ ಎರಡು ಸಲ ಬರುತ್ತದೆ, ಆದ್ದರಿಂದ ಎರಡು ಸಲ ಹೇಳಿಕೊಳ್ಳುವುದು ಒಳ್ಳೆಯದು. ದಾನವೇ ಧರ್ಮ ಎಂದು ಹೇಳಿದ್ದೇವೆ. ನೀನು ಇನ್ನೊಬ್ಬನಿಗೆ ಕೊಡುವುದೇ ದಾನ. ನಿನಗಿರುವ ಸಮಯವನ್ನು, ನಿನಗಿರುವ ಬುದ್ಧಿಯನ್ನು, ನಿನಗಿರುವ ದ್ರವ್ಯವನ್ನು, ನಿನಗಿರುವ ಧನವನ್ನು ನಿನ್ನ ಕೈಲಾದಷ್ಟು ಕೊಡುವುದೇ ಧರ್ಮ. ಧ ಎಂದರೆ ಕೊಡುವುದು. ಆ ಧ ಎನ್ನುವ ಧಾತುವಿನಿಂದ ಧರ್ಮವು ಬಂದಿದೆ. ದಾನವೇ ಧರ್ಮವು, ಧರ್ಮವೇ ಪುಣ್ಯ. ಆತ್ಮೇ ಪರಬ್ರಹ್ಮ, ಜೀವನೇ ದೇವರು, ದೇಹವೇ ದೇವಾಲಯ, ಶ್ವಾಸೇ ಗುರುವು, ಸಮಯವೇ ಸಾಧನೆ, ಸಹನವೇ ಪ್ರಗತಿ, ಅನುಭವವೇ ಜ್ಞಾನ. ದಾನವೇ ಧರ್ಮ, ಧರ್ಮವೇ ಪುಣ್ಯ. ಧರ್ಮ ಎರಡು ಸಲ ಬರುತ್ತದೆ. ಕೊಡುವುದು ಕಲಿತುಕೊಳ್ಳೋಣ. ಎಲ್ಲರ ಹತ್ತಿರ ಕೊಳ್ಳೆ ಹೊಡೆಯುವವನು ಅಧರ್ಮದಲ್ಲಿ ಜೀವಿಸುತ್ತಾನೆ, ಕೊಡುವುದನ್ನು ಕಲಿತವನು ಧರ್ಮದಲ್ಲಿ ಜೀವಿಸುತ್ತಾನೆ. ಕೊಡುವುದೇ ನಮ್ಮ ಧರ್ಮ. ಆದ್ದರಿಂದ my dear friends, ನಮ್ಮ ಚೀಟಿ ರೆಕಮೆಂಡೇಶನ್ ಎಲ್ಲವೂ ಧ್ಯಾನವೇ. ಧ್ಯಾನಂ ಶರಣಂ ಗಚ್ಛಾಮಿ.
ಧ್ಯಾನ ಮಾಡುವುದೇ ವೈದ್ಯವನ್ನು ಹೊಂದುವುದು. ಧ್ಯಾನ ಮಾಡುವುದೇ ವೈದ್ಯ ವಿಧಾನವನ್ನು ಅಂಗೀಕರಿಸುವುದು. ಮತ್ತೆ ಇನ್ನೊಮ್ಮೆ ಹೇಳಿಕೊಳ್ಳೋಣ. ಸತ್ಯ, ಜ್ಞಾನ, ಧರ್ಮ, ಪುಣ್ಯ, ಭೋಗ, ಸುಖ, ಅಸತ್ಯ, ಅಜ್ಞಾನ, ಅಧರ್ಮ, ಅನ್ಯಾಯ, ಪಾಪ, ರೋಗ, ದುಃಖ. ಯಾವ ದಾರಿಯಲ್ಲಿ ಇದ್ದೇವೋ ನಾವೇ ನೋಡಿಕೊಳ್ಳಬೇಕು. ನಿನ್ನನ್ನು ರಕ್ಷಿಸುವವನು ನೀನೇ. ಉದ್ಧರೇದಾತ್ಮನಾತ್ಮಾನಾಂ ಆತ್ಮಾನಮವಸಾದಯೇತ್ ಆತ್ಮೈವ ಆತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ. ನೀನು ಧರ್ಮದಲ್ಲಿ ಇದ್ದರೆ ನಿನಗೆ ನೀನೇ ಬಂಧು, ನೀನು ಅಧರ್ಮದಲ್ಲಿ ಇದ್ದರೆ ನಿನಗೆ ನೀನೇ ಶತ್ರು. ಇನ್ನೊಬ್ಬರು ಯಾರೋ ನಿನ್ನ ಬಂಧುವೂ ಅಲ್ಲ, ಇನ್ನೊಬ್ಬರು ಯಾರೋ ನಿನ್ನ ಶತ್ರುವೂ ಅಲ್ಲ. ನಿನ್ನ ಅಧರ್ಮವೇ ನಿನ್ನ ಶತ್ರು, ನಿನ್ನ ಧರ್ಮವೇ ನಿನ್ನ ಬಂಧು. ಯಾರನ್ನು ಅವರೇ ಉದ್ಧಾರ ಮಾಡಿಕೊಳ್ಳಬೇಕು ಎಂದು ಭಗವದ್ಗೀತೆ ಖಚಿತವಾಗಿ ಹೇಳಿದೆ. ಆ ಭಗವದ್ಗೀತೆ ಎಷ್ಟು ಖಚಿತವಾಗಿ ಹೇಳಿದೆಯೋ ನಾವು ಅಷ್ಟು ಸಂಶಯವಾಗಿ ನಾವು ಅದನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಅದಕ್ಕಾಗಿ ಅಷ್ಟು ಡೌಟ್ಸ್ ನಮಗೆ. ಆ ಭಗವದ್ಗೀತೆಯ ಬಗ್ಗೆ ಡೌಟ್ಸ್ ಎಲ್ಲ ಹೋದರೆ ಈ ಜನ್ಮ ಕೊನೆಯ ಜನ್ಮ ಆದ ಹಾಗೆ ಲೆಕ್ಕ. ಯಾವ ಸಂಶಯವೂ ಇರಲೇಬಾರದು ಆ ಭಗವದ್ಗೀತೆಯ ಬಗ್ಗೆ. ನೀನು ಸಂಶಯರಹಿತನೂ ಆದರೆ ನೀನು ಸಂಕಟರಹಿತನೂ ಆಗುವೆ.
P M C Kannada channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.